ಎರಡೂವರೆ ತಿಂಗಳ ಹಿಂದ ಹಿಂದೆ ಈ ಹದಿನಾಲ್ಕು ಸೈಟ್ಗಳನ್ನು ಏನು ಅಕ್ರಮವಾಗಿ ಪಡ್ಕೊಂಡಿದ್ದೀರಾ ಅದನ್ನು ವಾಪಸ್ ಕೊಟ್ಬಿಡಿ ಸರ್ ಆಗ ಒಂದು ಮುಕ್ತ ಮತ್ತು ನ್ಯಾಯಸಮ್ಮತ ತನಿಖೆಗೆ ಅವಕಾಶವಾಗುತ್ತೆ ಪ್ರಕರಣ ತಾರ್ಕಿಕ ಅಂತ್ಯಕ್ಕೆ ಹೋಗುತ್ತೆ ನಿಮ್ಮ ಇಷ್ಟು ವರ್ಷದ ರಾಜಕೀಯ ಜೀವನವನ್ನು ಈ ಹದಿನಾಲ್ಕು ಸೈಟ್ಗಳು ನುಂಗಿ ಹಾಕಬಾರದು ಅಂತ ನಾನು ಸಿದ್ದರಾಮಯ್ಯನವರಿಗೆ ಸಲಹೆ ರೂಪದಲ್ಲಿ ಕಾಳಜಿಯುಕ್ತವಾಗಿ ನಾನು ಹೇಳಿದ್ದೆ ಆದರೆ ಸಿದ್ದರಾಮಯ್ಯನವ್ರು ಕೇಳಲಿಲ್ಲ ಇವಾಗ ಇಡೀ ಕೇಸು ದಾಖಲಾದ ನಂತರ ಪ್ರಿವೆನ್ಷನ್ ಆಫ್ ಮನಿ ಲಾಂಡ್ರಿಂಗ್ ಆ್ಯಕ್ಟು ಲಾಗೂ ಆದ ನಂತರ ಈಗ ಹಿಂದಿರುಗಿಸುವಂಥ ಕೆಲಸ ಮಾಡಿದರೆ ಎರಡುವರೆ ತಿಂಗಳ ಹಿಂದೆ ಕೊಟ್ಟಿದ್ದಿದ್ರೆ ಸಿದ್ದರಾಮಯ್ಯ ಸಾಹೇಬ್ರೆ ಇವತ್ತು ನೀವು ನಿಮ್ಮ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅವಕಾಶವೂ ಆಗ್ತಿರಲಿಲ್ಲ ಈಗ ಸೈಟನ್ನು ಸೈಟಿಗೋಸ್ಕರ ನೀವು ಚೇರ್ನ ಕಳ್ಕೊಳ್ಳುವಂಥ ಪರಿಸ್ಥಿತಿನೂ ಬರ್ತಾ ಇರಲಿಲ್ಲ ನೀವು ಸೂಕ್ತವಾದಂತಹ ಸಲಹೆಗಾರರನ್ನ ಜೊತೇಲಿ ಇಟ್ಕೊಳ್ಳ್ದಲೆ ಬರೀ ನಿಮಗೆ ಬಹುಪಾರಕ್ಕೆ ಹಾಕೊಳ್ಳೋರನ್ನ ಇಟ್ಕೊಂಡು ಹೋಗಿದ್ದರಿಂದಾಗಿ ನಿಮಗಿಂತ ಪರಿಸ್ಥಿತಿ ಬಂದಿದೆ ಹಾಗೆ ಈ ಪ್ರಕರಣದ ಮುಖಾಂತರವಾಗಿ ನಾನು ಎಲ್ಲರಿಗೂ ಹೇಳೋಕ್ಕೆ ಇಷ್ಟಪಡೋದು ಇಡೀ ರಾಜ್ಯದಲ್ಲಿರುವಂಥ ಎಲ್ಲ ಸೀನಿಯರ್ ರಾಜಕಾರಣಿಗಳಿಗೆ ಯಾರ್ಯಾರು ನಿಮ್ಮ ಕುಟುಂಬವನ್ನು ಹತ್ತಿರದಲ್ಲಿ ಇಟ್ಕೊಂಡಿದ್ರೆ ನಿಮ್ಮ ಮಕ್ಕಳನ್ನ ಬೆಳೆಸೋಕೋಗಿದರೆ ಎಲ್ಲ ರಾಜಕಾರಣಿಗಳಿಗೆ ಇದೊಂದು ಪಾಠ ಕೆಂಗಲ್ ಹನುಮಂತಯ್ಯನವರಿಂದ ಸಿದ್ದರಾಮಯ್ಯನವ್ರಿಗ್ರಿಗೂ ನಿಮ್ಮ ಕುಟುಂಬದವರೇ ನಿಮ್ಮ ವರ್ಚಸ್ಸಿಗೆ ನಿಮ್ಮ ಕುರ್ಚಿಗೆ ಕಳಂಕವನ್ನು ಧಕ್ಕೆಯನ್ನು ತಂದಿಟ್ಟಿರುವಂಥವ್ರು ಇನ್ನು ಮುಂದೆ ಆದರೂ ಮುಂದಿನ ಉಳಿದವರು ಎಚ್ಚರಿಕೆಯಿಂದ ಹೆಜ್ಜೆ ಇಡಬೇಕು ಅಂತ ನಾನು ಕೇಳ್ಕೊಳ್ತೀನಿ ಈಗ ಯಾರೋ ಒಬ್ಬ ನಿಮ್ಮ ಮನೆಯಲ್ಲಿ ಏನೋ ಒಡವೇನೋ ಏನಾದರೂ ಕತ್ಕೊಂಡು ಹೋಗಿರ್ತಾನೆ ಕಳ್ಳ ಸಿಗಾಕೊಳ್ತಾನೆ ಆಮೇಲೆ ನಾನು ಕತ್ ಕತ್ಕೊಂಡು ಹೋಗಿದ್ದು ವಾಪಸ್ ಕೊಟ್ಬಿಡ್ತೀನಿ ಅಂತಂದರೆ ಪ್ರಕರಣ ನಿಲ್ಲುತ್ತಾ ಹಂಗಾಗಿದೆ ಪರಿಸ್ಥಿತಿ ಇವತ್ತು ಅಕ್ರಮವಾಗಿ ಅವರು ಪಡ್ಕೊಂಡಿದ್ದಾರೆ ಅಂತೇಳಿ ಹೇಳಿ ಅವರು ಕಾನೂನು ಪದವೀಧರರು ಹದಿನಾಲ್ಕು ಹದಿನೈದು ಬಜೆಟನ್ನು ಮಂಡಿಸಿದಂಥ ವ್ಯಕ್ತಿ ಅವ್ರಿಗೆ ಗೊತ್ತಿತ್ತು ಸ್ಪಷ್ಟವಾಗಿ ಇಷ್ಟಾಗಿಯೂ ಕೂಡ ಅದನ್ನು ಅರುವತ್ತೆರಡು ಕೋಟಿ ಅದಕ್ಕೆ ಕೊಡಬೇಕು ಅಂತ ಹೇಳಿದ್ದಿನೇ ಸಿದ್ದರಾಮಯ್ಯನವ್ರ ಬಗ್ಗೆ ಇಡೀ ರಾಜ್ಯ ಕಳೆದ ನಲವತ್ತೈದು ವರ್ಷಗಳಲ್ಲಿ ಯಾವ ಅಭಿಪ್ರಾಯನ ಇಟ್ಕೊಂಡಿತ್ತು ಅಭಿಪ್ರಾಯ ಅನ್ನೋದು ಒಂದೇ ಸರಿ ನೆಲಕಚ್ಚಿ ಹೋಗ್ಬಿಡ್ತು ಯಾವ ಏನು ಎಲ್ಲಿ ದುಡ್ದು ಇವ್ರದ್ದು ಪಿತ್ರಾರ್ಜಿತ ಆಸ್ತಿಯನ್ನು ಮೂಡದವರು ಅಕ್ವೈರ್ ಮಾಡಿ ಅದಕ್ಕೆ ಇವರು ಕ್ಲೈಮ್ ಮಾಡ್ತಾ ಇರೋಂಥದ್ದು ಯಾರೋ ದಲಿತನ ಭೂಮಿ ಅದನ್ನು ಅಕ್ರಮವಾಗಿ ತೊಗೊಂಡಿದ್ದಾರೆ ಇವರು ಬಾಮಾಯ್ದ ತೊಗೊಂಡಿರೋದು ಅದನ್ನು ಅಕ್ರಮವಾಗಿ ಇವರ ಪತ್ನಿ ಕೊಟ್ಟಿದ್ದಾರೆ ಅದಕ್ಕೆ ಅರವತ್ತೆರಡು ಕೋಟಿ ರೂಪಾಯಿ ಅಂತೇಳಿ ಸಿದ್ದರಾಮಯ್ಯವ್ರ ಬಾಯಿನಲ್ಲಿ ಬರಬಾರ್ದಿತ್ತು ಸಿದ್ದರಾಮಯ್ಯವ್ರ ಬಾಯ್ನಲ್ಲಿ ಯಾವತ್ತು ಅರವತ್ತೆರಡು ಕೋಟಿ ರೂಪಾಯಿ ಕೊಡಬೇಕು ಮೂಡ ಸರೆಂಡರ್ ಮಾಡಬೇಕು ಅಂತೇಳಿ ಹೇಳಿದರೆ ಅಂತ ಹೇಳಿದರು ಆವತ್ತೇ ಅವ್ರ ಬಗ್ಗೆ ಇದ್ದಂತಹ ಗೌರವ ಅವ್ರ ಬಗ್ಗೆ ಇದ್ದಂಥ ವಿಶ್ವಾಸ ಅನ್ನೋದು ನೆಲಕಚ್ಚಿ ಹೋಗಿದೆ ಈಗ ಪ ಅದು ಏನು ಪಿ ಎಮ್ ಎಲ್ ಎ ಆ್ಯಕ್ಟು ಲಾಗೂ ಆಗಿದೆ ಇ ಡಿ ಕೇಸ್ ರಿಜಿಸ್ಟರ್ ಮಾಡಿದೆ ಲೋಕಾಯುಕ್ತದಲ್ಲಿ ಎಫ್ ಐ ಆರ್ ಆಗಿದೆ ಚೀಟಿಂಗ್ ಕೇಸಿಂದ ಹಿಡಿದು ಪ್ರತಿಯೊಂದು ಕೇಸ್ಗಳನ್ನು ಪ್ರತಿಯೊಂದು ಸೆಕ್ಷನ್ನಡ ಕೂಡ ತನಿಖೆ ಆರಂಭವಾಗಿದೆ ಈಗ ಕೊಡೋದು ಕೊಡದೇರೋವಂಥದ್ದು ಎರಡು ಒಂದೇ ಪ್ರಕರಣವನ್ನು ತನಿಖೆಯನ್ನು ಅವರು ಎದುರಿಸಲೇಬೇಕಾಗುತ್ತೆ ನೈತಿಕ ಹೊಣೆ ಹೊತ್ತು ಅವರು ಕೊಡಬೇಕಾಗುತ್ತೆ ಈಗ ಒಂದು ವೇಳೆ ಅವರಿಗೆ ಸಾರ್ವಜನಿಕರ ಅಭಿಪ್ರಾಯಕ್ಕೆ ತಲೆಬಾಗುವಂಥ ಮನಸ್ಥಿತಿ ಇತ್ತು ಅಂದಿದ್ದರೆ ಅವರು ಅಕ್ರಮವಾಗಿ ಪಡೆದುಕೊಂಡಿರೋದ್ರ ಬಗ್ಗೆ ಅವರಿಗೆ ಅಂಜಿಕೆ ಇತ್ತು ಅಂದಿದ್ದರೆ ಈ ಪ್ರಕರಣ ನನಗುದಿಗೆ ಬಿದ್ದುಕೊಡ್ಲೇ ಕೊಡ್ಬೋದಿತ್ತು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲೇ ಇಪ್ಪತ್ತ್ಮೂರರ ಅಸೆಂಬ್ಲಿ ಚುನಾವಣೆಯಲ್ಲಿ ವರುಣಾದಲ್ಲಿ ಸೋಮಣ್ಣ ಸಾಬ್ರು ನಿಂತಿದ್ದರು ನಾನಾವತ್ತು ಸೋಮಣ್ಣ ಸಾಹೇಬ್ರ ಕ್ಯಾಂಪೇನ್ನಲ್ಲಿ ನಾನು ಹೇಳಿದ ಕೆಲಸ ಮಾಡ್ತಾಯಿದ್ದೆ ಅವತ್ತೇ ಈ ಸಿದ್ದರಾಮಯ್ಯ ಸಾಹೇಬ್ರದ್ದು ಹದಿನಾಲ್ಕು ಸೈಟ್ಗಳ ವಿಚಾರ ಅದರ ಡಾಕ್ಯುಮೆಂಟು ನನ್ನ ಹತ್ರ ಬಂದಿತ್ತು ಪ್ರೆಸ್ ಮೀಟ್ ಕರೀಬೇಕಿತ್ತು ನಾನೇ ಅವರ ಪತ್ನಿ ಹೆಸರಿದೆ ವೈಯಕ್ತಿಕವಾಗಿ ದಾಳಿಯನ್ನು ಮಾಡಬಾರ್ದು ಹೇಳಿ ನಾನು ಅವತ್ತು ಪ್ರೆಸ್ ಮೀಟನ್ನು ಕರೆದಿರಲಿಲ್ಲ ನಮ್ಮ ಪಕ್ಷದ ವಕ್ತಾರರಾಗಿದ್ದಂಥ ಮಹೇಶ್ ಅವರು ಅದ್ರ ಬಗ್ಗೆ ಪ್ರೆಸ್ ಮೀಟನ್ನು ಕೂಡ ಕರೆದಿದ್ದರು ಅವತ್ತಾರು ಸಿದ್ದರಾಮಯ್ಯ ಗೊತ್ತಾಗಿರಬೇಕಿತ್ತಲ್ವ ಅಕ್ರಮವಾಗಿ ಪಡ್ಕೊಂಡಿದ್ದಾರೆ ಅಂತೇಳಿ ಹೇಳಿ ಆಯಿತು ಈ ಪ್ರಕರಣ ಮತ್ತೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಮತ್ತೆ ಅದು ಮುನ್ನೆಲೆಗೆ ಬಂತು ಮುನ್ನೆಲೆಗೆ ಬಂದಾದಾಗ ಅವರು ಒಂದು ಲೀಗಲ್ ಡಿಪಾರ್ಟ್ಮೆಂಟನ್ನು ಕರೆಸಿ ಇದರಲ್ಲಿ ಏನು ಸತ್ಯಾಸತ್ಯತೆ ಇದೆ ಇದು ಕಾನೂನು ಬಾಹಿರವಾಗಿ ತೆಗೆದುಕೊಂಡಿರೋಂಥದ ನನ್ನ ಕಣ್ತಪ್ಪಿನಿಂದಾಗಿ ಅಥವಾ ನನ್ನ ಅರಿವಿಗೆ ಬರದಲ್ಲೇ ತಗೊಂಡಿರ್ಬೋದು ಆದರೆ ಇದು ನ್ಯಾಯಸಮ್ಮತವಾಗಿ ತೆಗೆದುಕೊಂಡಿದ್ರೆ ಇಲ್ವಾ ಅಂತ ಸಿದ್ದರಾಮಯ್ಯವ್ರು ಒಂದು ಅರ್ಧ ಗಂಟೆ ಯಾರಾದರೂ ಕಾನೂನು ಪಂಡಿತರಿಗೆ ಯಾರಿಗಾದ್ರೂ ಕೂಡ ವಕೀಲರಿಗೆ ಸಲಹೆ ಕೊಡಿ ಅಂತ ಹೇಳಿದರೆ ಸರ್ ಇದು ಅಕ್ರಮವಾಗಿ ತೆಗೆದುಕೊಂಡಿರೋದು ಅಂತ ಅವತ್ತೇ ಹೇಳಿಬಿಡರು ಈ ಒಂದು ಪ್ರಾಮಾಣಿಕತೆ ನೈತಿಕತೆಗೆ ಅವರಿಗೆ ಒಂದು ವೇಳೆ ಅದ್ರ ಬಗ್ಗೆ ಗೌರವ ಇತ್ತು ಅಂದಿದ್ರೆ ಅವತ್ತೇ ಸೈಟಿನ ಹಿಂದಿರುಗಿಸ್ತಾ ಇದ್ರು ಇವತ್ತು ಕೇಸ್ ರಿಜಿಸ್ಟರ್ ಆಗಿ ಸರ್ಕಾರ ಏನು ಕೋರ್ಟೆ ಪ್ರಾಸಿಕ್ಯೂಷನಿಗೆ ಅವಕಾಶವನ್ನು ಮಾಡಿಕೊಟ್ಟು ರಾಜ್ಯಪಾಲರ ನಿರ್ಧಾರವನ್ನು ಎತ್ತಿ ಹಿಡಿದು ಈಗ ಡಿ ಕೇಸ್ ಆದ ನಂತರ ಇವ್ರು ಕೊಡ್ತಾ ಇದ್ದಾರೆ ಅಂತಂದರೆ ಕೋರ್ಟನ್ನೆಲ್ಲ ಏನು ಲೂಟಿ ಮೇಲೆ ದಿಡ್ಡಿ ಹಾಕಿದ್ರಂತೆ ಹಂಗೆ ಆಗೋಗಿದೆ ಇವತ್ತು ಪರಿಸ್ಥಿತಿ ಒಂದು ಸಿದ್ದರಾಮಯ್ಯವ್ರ ಆದಿಯಾಗಿ ಎಲ್ಲ ರಾಜಕಾರಣಿಗಳು ಮನೆಯಲ್ಲಿ ನಿಮ್ಮ ಹೆಂಡ್ತಿ ನಿಮ್ಮ ಮಕ್ಕಳು ನಿಮ್ಮ ಕುಟುಂಬದವ್ರನ್ನ ಮೊದಲು ಹದ್ದು ಬಸ್ತಲ್ಲಿ ಇಟ್ಕೊಳ್ಳಿ ಇವ್ರು ಮಾಡುವಂತಹ ಭ್ರಷ್ಟಾಚಾರ ಇವ್ರು ಮಾಡುವ ನಿಮ್ಮ ಅಧಿಕಾರದ ದುರುಪಯೋಗ ನೀವು ನಿಮ್ಮ ಅಧಿಕಾರದಲ್ಲಿರ್ಬೇಕಾದ್ರೆ ನಿಮ್ಮ ಸ್ಥಾನದವನ್ನು ದುರುಪಯೋಗ ಮಾಡಿಕೊಂಡು ಈ ರೀತಿ ಅಕ್ರಮವನ್ನು ಮಾಡ್ತಾರೆ ಮಾಡಾದ ನಂತರ ನೀವು ಜನರ ಎದುರುಗಡೆ ಹೋಗಿ ಕಣ್ಣೀರು ಸುರಿಸಿದ್ರೆ ಯಾರೂ ಮೆಚ್ಚಲ್ಲ ಇಲ್ಲಿ ಈ ಹಿಂದೆ ಮುಖ್ಯಮಂತ್ರಿಗಳಾಗಿರೋ ನೋಡಿ ಹಿಂದೆ ಮುಖ್ಯಮಂತ್ರಿಗಳಾಗಿ ಜೈಲಿಗೆ ಹೋಗಿರೋರು ಇರ್ಬೋದು ಅಥವಾ ಹಿಂದೆ ಯಾರ್ಯಾರು ಪ ಸಮಸ್ಯೆಗೆ ಸಿಲ್ಕ ಸಿಕ್ಕ ಸಿಲ್ಕೊಂಡಿದ್ದಾರೆ ಅವರೆಲ್ಲ ಅವ್ರವ್ರ ಮಕ್ಕಳ ಕಾರಣಕ್ಕೋಸ್ಕರನೇ ಅವ್ರ ಕುಟುಂಬದ ಕಾರಣಕ್ಕೋಸ್ಕರ ಸಿಕ್ಕಾಕೊಂಡಿದ್ದಾರೆ ಇಷ್ಟು ಗೊತ್ತಿದ್ದರೂ ಯಾಕೆ ಸರ್ ಈ ಕೆಲಸವನ್ನು ಮಾಡಿದರೆ ಈಗ ಇಮೋಷನಲ್ ಕಾರ್ ವರ್ಕ್ ಆಗಲ್ಲ ಸರ್ ಸಿಕ್ಕಾಕೊಂಡಾದ ನಂತರ ಹತ್ರ ಅದಕ್ಕೆ ಬೆಲೆ ಇರೋಲ್ಲ ನಾನು ಸಿದ್ದರಾಮಯ್ಯ ಸಾಬ್ರು ಅವ್ರ ಮನೆಯವ್ರ ಬಗ್ಗೆನೂ ಕೂಡ ನನಗೂ ಕೂಡ ಮರುಕ ಇದೆ ಇಲ್ಲ ಅಂತಲ್ಲ ಯಾಕೆಂತಂದರೆ ಅವ್ರ ಮನೆಯವರು ಸಾರ್ವಜನಿಕವಾಗಿ ಯಾವತ್ತೂ ಕಾಣಿಸ್ಕೊಂಡಿದ್ದಿಲ್ಲ ದಸರಾ ಟೈಮಲ್ಲಿ ಎಲ್ಲಾದ್ರೂ ಚಾಮುಂಡಿ ಬೆಟ್ಟದಲ್ಲಿ ಅವ್ರನ್ನ ಕಂಡಿದ್ದು ಬಿಟ್ಟರೆ ಅವರು ಯಾವತ್ತೂ ಕೂಡ ಸಾರ್ವಜನಿಕವಾಗಿ ಕಾಣಿಸ್ಕೊಳ್ತಾ ಇರಲಿಲ್ಲ ಅವರು ಅವರ ಮಕ್ಕಳಷ್ಟೇ ರಾಜಕಾರಣದಲ್ಲಿ ಕಾಣಿಸ್ಕೊಳ್ತಿದ್ರೆ ಹೊರತು ಅವರ ಶ್ರೀಮತಿಯವರು ಯಾವತ್ತೂ ಇರಲಿಲ್ಲ ಇವತ್ತು ಅವ್ರ ಶ್ರೀಮತಿಯವರ ಕಟಕಟೆಗೆ ಬಂದು ನಿಲ್ಲುವಂಥ ಪರಿಸ್ಥಿತಿ ಬಂದಿದೆ ಅಂತಂದರೆ ಅವರ ಶ್ರೀಮತಿಯವರು ಯಾಕಾಗಿ ಅವರ ತಮ್ಮನ ಮುಖಾಂತರವಾಗಿ ಈ ಸೈಟನ್ನು ತಗೊಂಡ್ರು ತನ್ನ ಗಂಡ ನಲವತ್ತೈದು ವರ್ಷಗಳ ಕಾಲ ಒಂದು ರೀತಿ ತಪಸ್ಸಿನ ರೀತಿಯಲ್ಲಿ ರಾಜಕಾರಣವನ್ನು ಮಾಡಿಕೊಂಡು ಆ ಮೌಲ್ಯವನ್ನು ಉಳಿಸ್ಕೊಂಡು ಬಂದಿದ್ದಾರೆ ಈ ಸೈಟಿಂದಾಗಿ ಅವರ ವರ್ಚಸ್ಸಿಗೆ ಧಕ್ಕೆ ಆಗುತ್ತೆ ಕುರ್ಚಿಗೆ ಕುತ್ತು ಬರುತ್ತೆ ಅಂತ ಗೊತ್ತಿದ್ದಾದ ಮೇಲೂ ಅವ್ರು ಯಾಕೆ ಹಟಾಡ್ಕೊಂಡು ಇಷ್ಟು ಸೈಟ್ ಕೊಡಲಿಲ್ಲ ಆಯಿತು ಬಿ ಜೆ ಪಿಯಿಂದ ಪಾದಯಾತ್ರೆ ತೆಗೆದುಕೊಂಡಲ್ಲ ಅವತ್ತಾರ ಇತ್ತಲ್ವಾ ಇವ್ರದ್ದು ಸಮಾವೇಶ ಆಯ್ತಲ್ವಾ ಆ ಸಂದರ್ಭದಲ್ಲಿ ಟಿ ವಿಗೆ ಕೂಡ ಕೊಟ್ಟಿದ್ದರು ಕೊಟ್ಬಿಡ್ತೀನಿ ಸರೆಂಡರ್ ಮಾಡ್ತೀನಿ ಅಂತ ಅವತ್ತಾರ ಇತ್ತಲ್ವಾ ಈಗ ನಿಮಗೆ ಕೇಸೆಲ್ಲ ಆಗಿ ಆದ ನಂತರ ಆಮೇಲೆ ಹೈಕೋರ್ಟಲ್ಲಿ ಯಾಕೆ ಫೈಟ್ ಮಾಡಕ್ಕೆ ಹೋಗಿದ್ರಿ ಹಾಗಾದ್ರೆ ನೀವು ಇದಕ್ಕೆ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅವಕಾಶ ಮಾಡಿಕೊಟ್ಟಿರೋಂಥದ್ದು ತಪ್ಪು ಅದಕ್ಕೆ ನೀವು ತಡೆ ಹಾಕಬೇಕು ಅಂತ ಹೇಳಿ ನೀವು ಕೋರ್ಟ್ಗೆ ಹೋದ್ರಿ ಆಮೇಲೆ ಕೋರ್ಟು ಕೂಡ ಪ್ರಾಸಿಕ್ಯೂಷನ್ಗೆ ಅವಕಾಶ ಮಾಡಿಕೊಟ್ಟಾದ ನಂತರ ಎಫ್ ಐ ಆರ್ ರಿಜಿಸ್ಟರ್ ಆಗಿದೆ ಈಗ ಡಿ ಬಂದು ಕೇಸ್ ರಿಜಿಸ್ಟರ್ ಮಾಡಿಕೊಂಡಿದೆ ಈಗ ಬಂದು ನೀವು ಸರೆಂಡರ್ ಮಾಡ್ತೀನಿ ಅಂತಂದರೆ ಇದನ್ನು ಯಾರೂ ಮೆಚ್ಚಲ್ಲ ನಿಮ್ಮ ಆತ್ಮಸಾಕ್ಷಿಯೂ ಮೆಚ್ಚಲ್ಲ ಸರ್ ನಾನು ಎಸ್ ಐ ಟಿಯ ಎ ಡಿ ಜಿ ಪಿ ಚಂದ್ರಶೇಖರ್ ಅವರ ಲೆಟ್ರನ್ನ ಓದಿದೆ ನಮ್ಮ ಸರ್ಕಾರ ಇರಬೇಕು ಇರುವಂಥ ಸಂದರ್ಭದಲ್ಲೂ ಈ ಅಧಿಕಾರಿಗಳು ಐ ಎ ಎಸ್ ಇರ್ಬೋದು ಐ ಪಿ ಎಸ್ ಇರ್ಬೋದು ಈ ಅಧಿಕಾರಿಗಳ ಉದ್ದಟತನ ಸಾರ್ವಜನಿಕವಾಗಿ ಹೇಳಿಕೆ ಕೊಡುವಂಥದ್ದು ಇಂಥದ್ದೆಲ್ಲ ಶುರುವಾಗಿತ್ತು ನಮ್ಮ ಮೈಸೂರಿನಲ್ಲಿ ಒಬ್ಬರು ಜಿಲ್ಲಾಧಿಕಾರಿ ಬಂದವರು ಅವರ ಪ್ರತಿನಿತ್ಯನೂ ಕೂಡ ಹೇಳಿಕೆ ಕೊಡೋದರಲ್ಲಿ ಕೂತಿದ್ರು ಆಗ ನಿಮ್ಮ ಸರ್ವಿಸ್ ರೂಲ್ಸು ಈ ರೀತಿ ಸಾರ್ವಜನಿಕವಾಗಿ ಹೇಳಿಕೆ ಕೊಡಲಿಕ್ಕೆ ಅವಕಾಶ ಕೊಡಲ್ಲ ಅಂತೇಳಿ ನಾನು ಅವಾಗ ಚೀಫ್ ಸೆಕ್ರೆಟರಿ ಗಮನಕ್ಕೆ ತಂದಿದ್ದೆ ಮುಖ್ಯಮಂತ್ರಿ ಆಗಿದ್ದಂಥ ಬಸವರಾಜ್ ಬೊಮ್ಮಾಯಿ ಸಾಹೇಬ್ರ ಗಮನಕ್ಕೆ ತಂದೆ ಆಗ ಚೀಫ್ ಸೆಕ್ರೆಟ್ರಿ ವಂದಿತಾ ಶರ್ಮಾ ಅವರು ಒಂದು ಸರ್ಕ್ಯುಲರ್ನ ಇಶ್ಯೂ ಮಾಡಿ ಯಾವುದೇ ಅಧಿಕಾರಿ ಸಾರ್ವಜನಿಕವಾಗಿ ಹೇಳಿಕೆಯನ್ನು ಕೊಡಬಾರ್ದು ಅಂತೇಳಿ ಸ್ಪಷ್ಟವಾಗಿ ಸೂಚನೆಯನ್ನು ನಿರ್ದೇಶನ ಕೊಟ್ಟಿದ್ದಾರೆ ಕುಮಾರಸ್ವಾಮಿಯವರು ಈ ಪ್ರಕರಣಕ್ಕೆ ಸಂಬಂಧಪಟ್ಟಾಗೆ ಅವರ ಹತ್ರ ಒಂದಷ್ಟು ದಾಖಲೆಗಳಿರ್ಬೋದು ಆಮೇಲೆ ಅಧಿಕಾರಿಗಳು ಯಾವ ರೀತಿ ಮಾಡ್ತಾರೆ ಎಲ್ಲೆಲ್ಲಿ ಬೇನಾಮಿ ಕಂಪ್ನಿಗಳು ಮಾಡ್ತಾರೆ ಈ ರಾಜಕಾರಣಿಗಳಿಗಿಂತ ಅಧಿಕಾರಿಗಳೇ ಕರಪ್ಟ್ ಇದ್ದಾರೆ ಅನ್ನೋದ್ರ ಬಗ್ಗೆ ಏನು ಹೊಸದ ಹೊಸದಾಗಿ ಹೇಳಬೇಕಾದ ಅಗತ್ಯ ಇಲ್ಲ ಮೈಸೂರಿನಲ್ಲಿ ರಾಜಪಥ ಮಾಡಬೇಕಾದ್ರೆ ನರಮ್ ದುಡ್ಡು ಬರಬೇಕಾದ್ರೆ ಎಲ್ಲೆಲ್ಲಿ ಕಂಪ್ನಿಗಳಿಗೆ ಕೊಟ್ಟರು ಆಗಿನ ಇದ್ದಂಥ ಅಧಿಕಾರಿಗಳು ಯಾರೇ ರೀತಿ ಹೊಡೆದಿದ್ದಾರೆ ಅಂತ ನಮಗೆ ಕೂಡ ಗೊತ್ತಿದೆ ಹಾಗಾಗಿ ಕುಮಾರಸ್ವಾಮಿ ಅವರಿಗೂ ಕೂಡ ಈಗ ಕೇಂದ್ರ ಸಚಿವರಾಗಿದ್ದಾರೆ ಎಷ್ಟೋ ವಿಚಾರಗಳಿರ್ಬೋದು ಡಾಕ್ಯುಮೆಂಟ್ಗಳಿರ್ಬೋದು ಅವ್ರ ಹತ್ರ ಇರ್ಬೋದು ಹಾಗಾಗಿ ಚಂದ್ರಶೇಖರ್ ಬಗ್ಗೆ ಅವರು ಆಧಾರ ಇಟ್ಕೊಂಡೆ ಅವರು ಅಲಿಗೇಷನ್ ಮಾಡಿರು ಅಧಿಕಾರಿಗಳು ಈ ರೀತಿ ಮಾಡಿದರೆ ಪರಿಸ್ಥಿತಿ ಏನಾಗುತ್ತೆ ಅಂತ ಹೇಳಿದರು ಅವ್ರ ಬಗ್ಗೆ ಕುಮಾರಸ್ವಾಮಿಯವರು ಮಾಡಿರುವಂಥ ಅಲಿಗೇಷನ್ನು ಸತ್ಯಕ್ಕೆ ದೂರವಾಗಿದರೆ ಚಂದ್ರಶೇಖರ್ ಅವರು ಡಿಫಮೇಷನ್ ಕೇಸ್ ಹಾಕಲಿ ಇಲ್ಲ ನಾನು ಸತ್ಯಸಂಧ ನಾನು ಅಕ್ರಮ ಮಾಡಿಲ್ಲ ಅಂತ ಪ್ರೂವ್ ಮಾಡಲಿ ಅದು ಬಿಟ್ಟು ಜಾರ್ಜ್ ಬರ್ನಾಡ್ ಶಾ ಅವರ ಕೋರ್ಟನ್ನು ಹಾಕಿ ಹಂದಿಗಳ ಜೊತೆ ಗುದ್ದಾಡಕ್ಕೆ ಹೋದರೆ ಮೈ ಕೆ ಕೆಸರಂಟುತ್ತೆ ಹಂದಿಗೆ ಮಜಾ ಸಿಗುತ್ತೆ ಅಂತೇಳಿ ಹೇಳಿ ಒಬ್ಬ ಕೇಂದ್ರ ಸಚಿವರನ್ನು ಈ ರೀತಿ ತುಚ್ಛವಾಗಿ ಹೇಳಿಕೆಯನ್ನು ಕೊಟ್ಟು ಒಂದು ಸ್ಟೇಟ್ಮೆಂಟನ್ನು ಇಶ್ಯೂ ಮಾಡಿದ್ದಾರೆ ನಿಮ್ಮ ಕೆಳಗಡೆ ಇರುವಂಥ ಅಧಿಕಾರಿಗಳು ನಿಮ್ಮ ಮನೆ ಗುಲಾಮರಲ್ಲ ಚಂದ್ರಶೇಖರ್ ಯಾಕೆ ಯಾರಿಗೆ ನೀವು ಸ್ಟೇಟ್ಮೆಂಟನ್ನು ಇಶ್ಯೂ ಮಾಡಿದಿರಿ ಏನು ನಿಮ್ಮ ನಿಮ್ಮನೆ ಕಾಯುವಂಥವ್ರು ಅವರು ನಿಮ್ಮ ಅಧಿಕಾರಿಗಳಿಗೆ ನಿಮ್ಮ ಕೆಳಗಡೆ ಇರುವಂಥ ನಿಮಗೆ ಕೂಲಿ ಕಾರ್ಮಿಕರ ಅವ್ರ ಸರ್ಕಾರಿ ಉದ್ಯೋಗಿಗಳವರು ಅವರಿಗೆ ನೀವು ಬೋಧನೆ ಕೊಡುವಂಥದ್ದು ಮೂವರವರು ಕುಮಾರಸ್ವಾಮಿಯವರು ಮಂಡ್ಯದಲ್ಲಿ ಎರಡೂವರೆ ಲಕ್ಷಕ್ಕಿಂತ ಅಧಿಕ ಮಾರ್ಜಿನಲ್ಲಿ ಗೆದ್ದು ಬಂದು ಕೇಂದ್ರ ಸಚಿವರಾಗಿರುವಂಥವ್ರು ಅವ್ರ ಬಗ್ಗೆ ಏನು ಮಾತಾಡ್ತೀರಿ ಆಮೇಲೆ ನೀವೇನು ಕರ್ನಾಟಕ ಕೇಡ್ರ ಆಫೀಸರ ಹಿಮಾಚಲ್ ಕೇಡ್ರ ಆಫೀಸರ್ ನೀವು ಆಂಧ್ರದವ್ರು ನೀವು ಹಿಮಾಚಲ್ ಕೇಡ್ರ್ರು ನಿಮ್ಮ ಕೇಡ್ರೆ ಯಾವ ಕೊಡ್ತಾರೆ ಏನು ಬೇಸಿಸ್ ಮೇಲೆ ಕೇಡ್ರ್ ಕೊಡ್ತಾರೆ ನಿಮ್ಮ ಐ ಪಿ ಎಸ್ನಲ್ಲಿ ರ್ಯಾಂಕಿಂಗ್ ಮುಖಾಂತರ ಕೊಡ್ತಾರೆ ನಿಮ್ಮ ಕಳಪೆ ರ್ಯಾಂಕಿಂಗ್ ಇದ್ದಿದ್ದಾಗ ನಿಮಗೆ ಹಿಮಾಚಲ್ ಪ್ರದೇಶ ಕೊಟ್ಟಿದ್ದಾರೆ ಒಳ್ಳೆ ರ್ಯಾಂಕಿಂಗ್ ಇತ್ತಿದ್ದರೆ ನಿಮಗೆ ಆಂಧ್ರ ಪ್ರದೇಶ ಕರ್ನಾಟಕ ಸಿಗ್ತಾ ಇತ್ತು ಕಳಪೆ ರ್ಯಾಂಕ್ ತೊಗೊಂಡು ಹಿಮಾಚಲ್ ಪ್ರದೇಶದ ನೀವು ಕೇಡ್ರದ ಆಗಿ ಇಲ್ಲಿ ಕರ್ನಾಟಕಕ್ಕೆ ಡೆಪ್ಯುಟೇಷನಲ್ಲಿ ಬಂದರೂ ನಾಲ್ಕು ವರ್ಷ ಇರ್ಬೋದು ನೀವು ಇಪ್ಪತ್ತೈದು ವರ್ಷದಿಂದ ಏನು ಮಾಡ್ತಿದ್ದೀರಿ ನೀವು ಯಾಕೆ ಕರ್ನಾಟದಲ್ಲಿದ್ದರೆ ನಾನು ಚಂದ್ರಶೇಖರ್ ಸ್ಪಷ್ಟವಾಗಿ ಹೇಳಲಿಕ್ಕೆ ಬೈ ಬಯಸ್ತೇನೆ ಒಬ್ಬ ಜನಪ್ರತಿನಿಧಿ ಬಗ್ಗೆ ಈ ರೀತಿ ಹಂದಿ ಈ ಥರದೆಲ್ಲ ತುಚ್ಚುವಾದ ಮಾತುಗಳಿಂದ ನೀವು ನಿಂದಿಸುವಂಥದ್ದು ಇದೆಯಲ್ಲ ಇದನ್ನು ನಾವು ಸಹಿಸಲ್ಲ ಫಸ್ಟು ನೀವು ಕರ್ನಾಟಕದಲ್ಲಿ ಇರೋದಕ್ಕೆ ನಿಮ್ಗೆ ಯಾವ ಅರ್ಹತೆನಿಲ್ಲ ಬೆಟರ್ ಗೆಟ್ ಲಾಸ್ಟ್ ಫ್ರಮ್ ಕರ್ನಾಟಕ ಫಸ್ಟ್ ಕರ್ನಾಟಕದಿಂದ ತೊಲಗ್ಬೇಕು ನೀವು ಕರ್ನಾಟಕದಲ್ಲಿ ಇರೋದಕ್ಕೆ ನೀವೇನು ಕರ್ನಾಟಕ ಆಫೀಸರ್ ಅಲ್ಲ ನೀವು ಮತ್ತು ಕರ್ನಾಟಕದ ಯಾವುದೇ ರಾಜಕಾರಣಿ ಇವತ್ತು ಕುಮಾರಸ್ವಾಮಿ ಅವರ ಬಗ್ಗೆ ಮಾತಾಡಿದ್ರೆ ನಾಳೆ ಇನ್ನೊಬ್ಬರ ಬಗ್ಗೆ ಮಾತಾಡ್ತೀರಿ ಜನಪ್ರತಿನಿಧಿಗಳ ಬಗ್ಗೆ ಅಧಿಕಾರಿಗಳು ಈ ರೀತಿ ಉದ್ದಡತನದಿಂದ ಲೆಟ್ರ್ ಬರೆಯುವಂಥದ್ದು ನಿಂದನಾತ್ಮಕ ಲೆಟ್ರ್ ಬರೆಯುವಂಥದ್ದಕ್ಕೆ ರಾಜ್ಯ ಸರ್ಕಾರ ಕೂಡ ಅವಕಾಶ ಮಾಡಿಕೊಡ್ಬಾರ್ದು ಸಿದ್ದರಾಮಯ್ಯ ಸಾಹೇಬ್ರ ಇವತ್ತು ನೀವು ಕುಮಾರಸ್ವಾಮಿ ಅವರ ಬಗ್ಗೆ ಬರೆಯೋದನ್ನು ಇವತ್ತು ನೋಡಿ ನೀವು ಮಜಾ ತೊಗೊಳ್ತಾ ಇರ್ಬೋದು ನಾಳೆ ನಿಮ್ಮ ಬಗ್ಗೆನೂ ಅದೇ ಪರಿಸ್ಥಿತಿ ಬರ್ಬೋದು ಇನ್ನೊಬ್ಬ ಅಧಿಕಾರಿ ನಿಂತ್ಕೊಂಡು ಇದೇ ಥರ ಲೆಟ್ರ್ ಬರೀತಾನೆ ಇದೇ ಥರ ಇನ್ನೂ ನಿಮ್ಮನ್ನು ಹಂದಿ ಅಂತ ಕರೆದ್ರೆ ನಿಮಗೆ ನೀವು ಸಹಿಸ್ತೀರ ಅವಾಗ ಒಂದು ವೇಳೆ ಬಿ ಜೆ ಪಿ ಸರ್ಕಾರ ಇದ್ದು ನಿಮ್ಮ ಬಗ್ಗೆ ಇದೇ ರೀತಿ ನಿಂದನಾತ್ಮಕವಾಗಿ ಮಾತನಾಡಿದರೆ ನೀವು ಸುಮ್ಮನೆ ಇರ್ತಿದ್ರಾ ಡಿ ಕೆ ಶಿವಕುಮಾರ್ ಅವರು ಇವಾಗ ಮಾತಾಡಿ ಸರ್ ನಿಮ್ಮ ಅಧಿಕಾರಿಯೊಬ್ಬ ಕೇಂದ್ರ ಸಚಿವರ ಬಗ್ಗೆ ಇಷ್ಟು ಹೀನಾತಿಹೀನವಾಗಿ ನಿಂದಿಸ್ತಾ ಇರೋದನ್ನು ನೀವು ನೋಡ್ಕೊಂಡು ಹೆಂಗೆ ಸುಮ್ಮನೆ ಇದ್ದೀರಿ ನೀವು ನಮಗೂ ನೆಕ್ಸ್ಟ್ ನಮಗೂ ಅಧಿಕಾರ ಬರುತ್ತೆ ಅವಾಗ ಯಾವುದೋ ಅಧಿಕಾರಿ ಮುಖಾಂತರವಾಗಿ ಈ ರೀತಿ ಪತ್ರ ಬರೆಸಿದರೆ ನಿಮ್ಮ ಬಗ್ಗೆ ಈ ರೀತಿ ಹೇಳಿಕೆ ಕೊಡಿಸಿದರೆ ನಿಮ್ಮ ಮನಸ್ಸಿಗೆ ಸರಿ ಅನಿಸುತ್ತೆ ಅದು ಯಾಕಾಗಿ ಸುಮ್ಮನೆ ಇದ್ದೀರಿ ಫಸ್ಟು ಕರ್ನಾಟಕ ಸರ್ಕಾರ ಚಂದ್ರಶೇಖರ್ ಅವ್ರನ್ನ ಸಸ್ಪೆಂಡ್ ಮಾಡಬೇಕು ಆಮೇಲೆ ತಕ್ಷಣಕ್ಕೆ ನಮಗೆ ಈ ವ್ಯಕ್ತಿಯ ಸೇವೆ ಅಗತ್ಯ ಇಲ್ಲ ಅಂತ ಹೇಳಿಬಿಟ್ಟು ಅವ್ರನ್ನ ವಾಪಸ್ ಕಳಿಸ್ಬೇಕು ಅವ್ರನ್ನ ಆಮೇಲೆ ಚಂದ್ರಶೇಖರ್ಗೆ ಇದು ಎಚ್ಚರಿಕೆ ಫಸ್ಟ್ ನಮ್ಮ ಕರ್ನಾಟಕದಲ್ಲಿ ಇದ್ಕೊಂಡು ನಮ್ಮ ಕರ್ನಾಟಕ ನಮ್ಮ ಕರ್ನಾಟಕದ ಒಬ್ಬ ಮಾಜಿ ಮುಖ್ಯಮಂತ್ರಿ ಈಗ ಹಾಲಿ ಕೇಂದ್ರ ಸಚಿವರು ನಮ್ಮ ಕನ್ನಡಿಗ ನಮ್ಮ ಕನ್ನಡಿಗನ ಬಗ್ಗೆ ಹಂದಿ ಅಂತ ಕರಿಬೇಕಾದ್ರೆ ಎಚ್ಚರಿಕೆಯಿಂದ ಇರಬೇಕು ಇನ್ನೊಂದು ಸರಿ ನೀವು ಇದೇ ರೀತಿ ನೀವು ನಿಂದನಾತ್ಮಕವಾಗಿ ಹೇಳಿಕೆಯನ್ನು ಕೊಟ್ಟರೆ ನಿಮ್ಮ ಸುಮ್ಮನೆ ಬಿಡೋಲ್ಲ ಇದನ್ನು ನೀವು ಏನು ಬೇಕಾರ ಅಂತ ತಿಳ್ಕೊಳ್ಳಿ ಎಚ್ಚರಿಕೆ ಅಂತಾರೋ ತಿಳ್ಕೊಳ್ಳಿ ಆದರೆ ನೀವು ಈ ರೀತಿ ಭಾಷೆನ ಬಳಕೆ ಮಾಡುವಂಥದ್ದು ನಿಮಗೇನು ಐ ಪಿ ಎಸ್ ಯಾರು ಕೊಟ್ಟರು ಅಂತ ನನಗೆ ಆಶ್ಚರ್ಯ ಆಗುತ್ತೆ ನಿಮ್ಮನ್ನು ಭಾಷೆ ಮೇಲೆ ಹಿಡಿತ ಅಲ್ವಾ ನಿಮಗೆ ಇಷ್ಟೊಂದು ತುಚ್ಛವಾಗಿ ಒಬ್ಬ ಮುಖ್ಯಮಂತ್ರಿ ಆಗಿದ್ದಂಥ ವ್ಯಕ್ತಿ ಬಗ್ಗೆ ಒಬ್ಬ ಕನ್ನಡಿಗನ ಬಗ್ಗೆ ಮಾತಾಡ್ತೀರಾ ನೀವು ಹೋಗಿರಿ ಆಂಧ್ರ ಆಂಧ್ರದಲ್ಲಿ ಹಂದಿಗಳು ಜಾಸ್ತಿ ಇರೋದು ಆಂಧ್ರದಲ್ಲೇ ಇದ್ದಾವೆ ಅಲ್ಲಿಗೆ ಹೋಗಿ ನೀವು ಯಾಕೆ ಮಾತಾಡ್ತಿದಿರಿ ನೀವು ಒಬ್ಬ ಕೇಂದ್ರ ಸಚಿವರ ಬಗ್ಗೆ ನೀವು ಹಂದಿ ಅಂತೇಳಿ ಹೇಳ್ಬಿಟ್ಟು ಕಂಪೇರ್ ಮಾಡ್ತೀರಾ ನೀವು ಜಾನ್ ಬರ್ನಾಡ್ಸಾದ್ರು ಕೋರ್ಟನ್ನು ಹೇಳ್ತೀರಾ ನೀವು ವಿನ್ಸ್ಟನ್ ಚರ್ಚಲ್ ಕೋರ್ಟನ್ನು ನಾವು ಹೇಳ್ಬೋದು ನಾವು ಇಂಡಿಯಾಕ್ಕೆ ಫ್ರೀಡಮ್ ಕೊಟ್ಟರೆ ಓನ್ಲಿ ರೋಕ್ಸ್ ಆ್ಯಂಡ್ ರಾಬರ್ಸ್ ವಿಲ್ ರೂಲ್ ಅಂತಂತಿದ್ರು ಈ ಇಂಪೀರಿಯಲ್ ಸಿಸ್ಟಮಲ್ಲಿ ಇವತ್ತನ್ನು ಕೂಡ ರೋಕ್ಸ್ ಆ್ಯಂಡ್ ರಾಬರ್ಸ್ ಯಾರು ನೀವೇ ಅಡ್ಮಿನಿಸ್ಟ್ರೇಷನಲ್ಲಿ ಇರುವಂಥವ್ರು ಅತಿ ಹೆಚ್ಚು ದುಡ್ಡು ಮಾಡಿರೋರು ನೀವೇ ಇರೋವಂಥವ್ರು ನಿಮ್ಮ ಭ್ರಷ್ಟಾಚಾರದ ಬಗ್ಗೆ ಮಾತಾಡಿದರೆ ಡಿಫಾಮೇಷನ್ ಕೇಸ್ ಹಾಕಿ ನೀವು ಸತ್ಯಸಂಧ ಸಂದಾಗಿದ್ದರೆ ನಾವು ಕೋಟಲ್ಲಿ ಫೈಟ್ ಮಾಡ್ತೀವಿ ನಾನು ಮೂರು ಕೇಸನ್ನು ಡಿಫಾಮೇಷನ್ ಕೇಸ್ ಹಾಕಿದ್ದೀನಿ ಹಾಗಂತ ರೋಡಲ್ಲಿ ನಿಂತ್ಕೊಂಡ್ಬಿಟ್ಟು ಒಬ್ಬ ಕೇಂದ್ರ ಸಚಿವರನ್ನು ನಿಂದಿಸ್ತೀರಿ ಅಂತಂದರೆ ನಿಮ್ಮ ಉದ್ದಟತನ ಎಷ್ಟಿರ್ಬೋದು ಆಮೇಲೆ ಈ ರಾಜ್ಯ ಸರ್ಕಾರ ಕುಮ್ಮಕ್ಕು ಕೊಟ್ಟು ಈ ವ್ಯಕ್ತಿ ಮುಖಾಂತರ ಹೇಳಿಸಿದೆ ಮೊ ನಾನು ಫಸ್ಟ್ ಚಂದ್ರಶೇಖರ್ಗೆ ಹೇಳ್ತೀನಿ ಕರ್ನಾಟಕ ಆಫೀಸರ್ ಅಲ್ಲ ಕರ್ನಾಟಕ ಕೇಡ್ರ ಆಫೀಸರ್ ಆಗೋಕ್ಕೆ ರ್ಯಾಂಕಿಂಗ್ ಕೂಡ ಇರಲಿಲ್ಲ ಅವತ್ತು ಅದಕ್ಕೋಸ್ಕರ ಇಲ್ಲಿ ಬಂದಿದ್ದೀರಿ ಇವತ್ತು ನೆಪ ಇಟ್ಕೊಂಡು ಇಪ್ಪತ್ತೈದು ವರ್ಷದಿಂದ ಎಲ್ಲಿದ್ದೀರಿ ಮೊದಲು ಕರ್ನಾಟಕದ ಬಿಟ್ಟು ಖಾಲಿ ಮಾಡಿ ನೀವು ನೀವು ಹಿಮಾಚಲ ಪ್ರದೇಶಕ್ಕೆ ಹೋಗಿ